ಯಾವುದು ನಿಮಗೆ ಕಷ್ಟವಾದ ಸಬ್ಜೆಕ್ಟ್? ಇಂಗ್ಲೀಷಾ? ಇಂಗ್ಲೀಷ್ ಅಂದ್ರೆ ಒಂದು ಲ್ಯಾಂಗ್ವೇಜ್ ಇದೆ. ಇಲ್ಲಿ ಯಾರ್ಯಾರಿಗೂ ಕನ್ನಡ ಎಲ್ಲರಿಗೂ ಗೊತ್ತಿದೆ, ಆಮೇಲೆ ಸ್ವಲ್ಪ ಉರ್ದು ಗೊತ್ತಿರೋರು ಇದ್ದಾರೆ, ಹೌದಲ್ವಾ? ತುಂಬ ಇದೆ ಇಂಗ್ಲೀಷ್ ಲ್ಯಾಂಗ್ವೇಜ್ ಅಂದ್ರೆ ನಮ್ಗೆ ಕಷ್ಟ, ನಮ್ಗೆ ಆಗುದಿಲ್ಲ, ಗೊತ್ತಿಲ್ಲ ಅಂತಲ್ಲ. ನಾನು ಒಂದು ನಿಮ್ಗೆ ಹೇಳ್ತೀನಿ, ನೀವು ಇಂಗ್ಲೀಷನ್ನು ಒಂದು ಲ್ಯಾಂಗ್ವೇಜ್ ಆಗಿ ಮಾತ್ರ ನೋಡಬೇಕು. ಕಲ್ತಿದ್ರು ಕಲಿಯುವುದೇ ಇಂಪಾರ್ಟೆಂಟ್ ಇದೆ, ಅದರ ಬಗ್ಗೆ ತಿಳ್ಕೊಳ್ಳೋದು ಇಂಪಾರ್ಟೆಂಟ್ ಇದೆ. ಆದ್ರೆ ಅದನ್ನು ಯಾವ ಭಾಷೆನಲ್ಲಿ ನಾವು ಹೇಳ್ತೀವಿ, ಅದರ ಭಾಷೆ ಕನ್ನಡ ಇಲ್ಲ. ಸೊ ನಾನು ಬೇರೆ ಭಾಷೆ ಮನೆಯಲ್ಲಿ ಮಾತಾಡ್ತೀನಿ. ಕನ್ನಡ ಯಾವಾಗ ನಾನು ಕಲ್ತಿದ್ದೆ ಗೊತ್ತಾ? ಒಂದು 10 ವರ್ಷದ ಹಿಂದೆ ಇಲ್ಲಿ ಕರ್ನಾಟಕದಲ್ಲಿ IAS ಆಗಿ ಜಾಯ್ನ್ ಆಗಿದ್ದಾಗ ಮಾತ್ರ ನಿಮ್ ತರ ಆ ಆ ಇ ಈ ಅಂತ ಕಲ್ತಿದ್ದೆ. ಈಗ ನಿಮ್ಗೆ ಹಂಗೆ ಅನಿಸ್ತದಾ? ಇಲ್ಲ ಅಲ್ವಾ? ಯಾಕೆ ಹೇಳಿ? ಇದನ್ನು ನಮ್ಗೆ ಇಷ್ಟು ವರ್ಷದ ನಂತರ ಕೂಡ ನನಗೆ ಕಲಿಯಕ್ಕೆ ಸಾಧ್ಯ ಇದೆ ಅಂದ್ರೆ, ನೀವೆಲ್ಲ ತುಂಬಾ ಚಿಕ್ಕ ಚಿಕ್ಕ ಮಕ್ಕಳಿದ್ದೀರಿ. ಲ್ಯಾಂಗ್ವೇಜು ಚಿಕ್ಕ ವಯಸ್ಸಿನಲ್ಲಿ ಬೇಗ ಬರುತ್ತೆ. ಆದ್ರೆ ನಿಮ್ಗೆ ಒಂದು ಹೆದರಿಕೆ, ಒಂದು ಮೈಂಡ್ ಸೆಟ್ ಅಲ್ಲಿ ಒಂದು, ಯಾಕಂದ್ರೆ ಅದು ಅವ್ರ ಮಾತೃಭಾಷೆ, ನಮ್ಮ ಮಾತೃಭಾಷೆ ಅಲ್ಲ ಅಲ್ವಾ? ಹಾಗಾಗಿ ಮಾತೃಭಾಷೆ ತಪ್ಪಾಗಿ ಮಾತಾಡಿದ್ರೆ ಮಾತ್ರ ನಮ್ಗೆ ನಾಚಿಕೆ ಆಗ್ಬೇಕು. ಬೇರೆ ಯಾವುದೇ ಭಾಷೆ ನಾವು ತಪ್ಪಾಗಿ ಮಾತಾಡಿದ್ರೆ ನಾಚಿಕೆ ಆಗಬಾರ್ದು. ನಾವು ಕಾನ್ಫಿಡೆಂಟ್ ಆಗಿ ಮಾತಾಡಬೇಕು. ಮಾತಾಡ್ಬೋದಾ? ಸೊ ಇಂಗ್ಲಿಷ್ ಪೀರಿಯಡ್ ಅಲ್ಲಿ ಮತ್ತೆ ಉಳಿದ ಸಲ ಏನ್ ಹೇಳೋದು ಅಂತ ಅವ್ನಿಗೆ ಗೊತ್ತಿಲ್ಲ. ಗೋಟ್ ಅಂತ ಅವ್ನಿಗೆ ಗೊತ್ತಿರೋದೆಲ್ಲ ಮಟನ್ ಅಂಗಡಿಯಲ್ಲಿ ನೋಡಿದ ಮಟನ್. ಹಾಗಾಗಿ ಅವ್ನು ಏನ್ ಹೇಳಿದ ಇಂಗ್ಲಿಷ್ ಅಲ್ಲಿ ಮಟನ್ ಕ್ರಾಸಿಂಗ್. ನಿಮ್ಗೆ ಅರ್ಥ ಆಗಿದ್ರೆ ಅಲ್ಲಿ ಮುಗೀತು, ನಾನು ಚೆನ್ನಾಗಿ ಮಾತಾಡ್ತೀನಿ ಅಂತ ಅರ್ಥ. ಸೊ ಅಷ್ಟೇ ನಿಮ್ಗೆ ಬೇಕಾಗಿದೆ. ಹಾಗಾಗಿ ಇಂಗ್ಲಿಷ್ ಭಾಷೆಯ ಬಗ್ಗೆ ನೀವೇನ್ ಮಾಡಬಾರ್ದು, ಹೆದರಿಕೆ ಇರಬಾರ್ದು. ಸೊ ಚೆನ್ನಾಗಿ ನೀವು ಇನ್ನು ಮುಂದೆ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಏನ್ ನಿಮ್ಗೆ ಗೊತ್ತಿದೆ ಅದನ್ನು ಮಾತಾಡಬೇಕು. ಮತ್ತೆ ನೀವು ಹೊಸ ಹೊಸ ವಿಷಯಗಳನ್ನು ನೀವು ಓದುವಾಗ ಏನಾಗ್ತದೆ, ಲೆಸನ್ ಅನ್ನು ಓದೋಣ. ಯಾರು ನಮ್ಗೆ ಬಂದು ಓದೋರು? ಯಾರಾದ್ರೊಬ್ರು ಬಂದು ಓದ್ಬೋದಾ? ಯಾರು ಓದ್ತೀರಿ? ಯಾರು 8th standard ಯಾರಿದ್ದಾರೆ ಇಲ್ಲಿ? ಹಾ, ಬನ್ನಿ ಅಮ್ಮ, ನಿಮ್ಮ ಹೆಸರು? ಹಾ, ಕಾವ್ಯ will now introduce the characters. ಹಾ, ಇಲ್ಲಿ ರೀಡ್ ಮಾಡಿ ಕ್ಯಾರೆಕ್ಟರ್ಸ್ ಎಲ್ಲ ಕೊಟ್ಟಿದ್ದಾರೆ ನೋಡಿ. ಹಾ, ಯಾರಿದ್ದಾರೆ?
Shuddhodana, the king of Kapilavastu. Siddhartha, the princess of Kapilavastu. Devadatta, Siddhartha's cousin.
Okay, very good. ಚೆನ್ನಾಗಿ ಓದ್ತೀರಲ್ಲಮ್ಮ ಕಾವ್ಯ, ವೆರಿ ಗುಡ್. ಸೊ ಈಗ ಇದರಲ್ಲಿ ಮೂರು ಕರೆಕ್ಟ್ ಇದೆ. ಯಾಕಂದ್ರೆ ನಮಗೂ ಕೂಡ ತುಂಬಾ ಮಕ್ಕಳ ಜೊತೆಗೆ ಅವ್ರಿಗೆ ನಮಗೆ ಗೊತ್ತಿರುವ ಕೆಲವೊಂದು ವಿಷಯಗಳನ್ನು ಹಂಚಿಕೊಳ್ಬೇಕಂತ ಒಂದು ಆಸೆ ನನಗೂ ಇತ್ತು. ಇವತ್ತು ಅದು ನೆರವೇರಿದೆ.
ಇವತ್ತು ಮಕ್ಕಳ ಜೊತೆಗೆ ನಾವು ಪಾಠ ಹಾಕಿದ್ದು, ಅವರು ಎಲ್ಲ ಹೇಳಿದರು ನಮಗೆ ಕೆಲವೊಂದು ಸಬ್ಜೆಕ್ಟ್ಸ್ಗಳು ನಮಗೆ ಟಫ್ ಅನಿಸ್ತಾ ಇದೆ, ನಮಗೆ ಕಷ್ಟ ಅನಿಸ್ತಾ ಇದೆ ಅಂತ ಒಂದು 6ನೇ ತರಗತಿ 8ನೇ ತರಗತಿ ಮಕ್ಕಳು ಹೇಳಿದ್ದಾರೆ. ಹಾಗಾಗಿ ಅವರಿಗೆ ಒಂದು ಆಂಗ್ಲ ಭಾಷೆಯ ಪಾಠವನ್ನು ನಮಗೆ ಹೇಳ್ಕೊಡ್ಬೇಕು ಅಂತ ಅವರೇ ರಿಕ್ವೆಸ್ಟ್ ಮಾಡಿದ ಮೂಲಕ ಅವರಿಗೆ ಒಂದು ಆಂಗ್ಲ ಭಾಷೆಯ ಪಾಠವನ್ನು ಇವತ್ತು ನಾನು ಕಲಿಸಿದ್ದೀನಿ. ನನಗೆ ತುಂಬ ಖುಷಿ ಅನಿಸ್ತದೆ. ನನಗೆ ಕೂಡ ನನ್ನ ಸ್ಕೂಲ್ ಡೇಸು, ನಮ್ಮ ಟೀಚರ್ಸು ಎಲ್ಲರೂ ಕೂಡ ನೆನಪಾಗಿದ್ರು. ಸೊ ಮಕ್ಕಳು ಕೂಡ ಅದನ್ನು ಎಂಜಾಯ್ ಮಾಡಿದ್ರು. ಅವರು ನಮ್ಮ ಜೊತೆಗೆ ಬಂದು ರೋಲ್ ಪ್ಲೇ ಎಲ್ಲ ಮಾಡಿದ್ರು. ಸೊ ಇಡೀ ಕ್ಲಾಸೇ ಕೂಡ ತುಂಬ ಫಸ್ಟ್ ಡೇನೇ ಇಷ್ಟೊಂದು ತುಂಬ ಸಕ್ರಿಯವಾಗಿ ಅವರು ಎಜುಕೇಷನ್ ಮೇಲೆ ತೋರಿಸಿದ ಇಂಟ್ರೆಸ್ಟು ನಿಜಕ್ಕೂ ಕೂಡ ನನಗೆ ತುಂಬ ಪ್ರೀತಿ ಮತ್ತು ತುಂಬ ಕೂಡ ಆಶ್ಚರ್ಯನೂ ಒಂದು ಕಡೆ ಆಯಿತು. ತುಂಬ ನನಗೆ ವಿಶ್ವಾಸನೂ ಕೂಡ ಇದೆ, ಮುಂದಿನ ದಿವಸಗಳಲ್ಲಿ ಮಕ್ಕಳು ಶೈಕ್ಷಣಿಕ ಒಂದು ನಿಟ್ಟಿನಲ್ಲಿ ಮಕ್ಕಳು ಮುಂದಾಗಿದ್ದಾರೆ ಎಂಬುದನ್ನು ನೋಡೋದಕ್ಕೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.